ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ನೋಡಿ, ಗರ್ಭಿಣಿಯರಿಗೆ ಅಂತ ಮಾಡುತ್ತಿರುವ ವಿಡಿಯೋ ನೋಡಿ. ಇದು ಗರ್ಭಿಣಿಯರು ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವುದಾದರೂ ಒಂದು ಅಪಾಯದ ಸಂಕೇತಗಳು ಕಂಡರೆ ನೀವು ತಕ್ಷಣ ಹಾಸ್ಪಿಟ್ಲ್ಗೆ ಹೋಗಬೇಕು. ಈಗ ಅಪಾಯದ ಲಕ್ಷಣಗಳು ಅಂದರೆ ಯಾವ್ಯಾವು, ಯಾವ ಥರವಾದ ಒಂದು ಗರ್ಭಿಣಿಯರಿಗೆ ಒಂದು ಅಪಾಯದ ಲಕ್ಷಣಗಳು ಬರ್ತಾವು ಅಂದರೆ ಕಾಣ್ಕೊಳ್ತಾವು ಅಂದರೆ ಡೆಲಿವರಿ ಆಗೋ ಟೈಮಲ್ಲಿ ಇರ್ಬೋದು ಅಥವಾ ಒಂದು ಗರ್ಭಿಣಿಯರ ಒಂದು ಅಪಾಯ ಆಗುವಂಥ ಒಂದು ಸಿಚುವೇಶನ್ಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಗರ್ಭಿಣಿಯು ತುತ್ತಾಗಿ ಹತ್ತಿರದ FRU ಸುಸಜ್ಜಿತ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಹೋಗಲೇಬೇಕಾದ ಅಪಾಯದ ಸಂಕೇತಗಳು ಅಂದ್ರೇನು? ಇವು ಯಾವ ಥರ ಒಂದು ಅಪಾಯದ ಲಕ್ಷಣಗಳಂದ್ರೆ ಒಂದು ಹೋಗಲೇಬೇಕಾದ ಈ ಅಪಾಯಗಳು ಅಂದರೆ ಒಂದು ಗರ್ಭಿಣಿಯಲ್ಲಾಗುವ ಒಂದು ಬದಲಾವಣೆಗಳೇನಾದರೂ ಕಂಡರೆ ಅವರು ಒಂದು ಆಸ್ಪತ್ರೆಗೆ ಹೋಗಲೇಬೇಕಾದ ಒಂದು ಸಂಕೇತಗಳಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಫಸ್ಟ್ ವಿಡಿಯೋದಲ್ಲಿ ನೋಡಿ, ಇದು ಒಂದು ತಾಯಿ ಕಾರ್ಡಲ್ಲಿರುವ ಒಂದು 6ನೇ ಪುಟ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ತಾಯಿ ಕಾರ್ಡನ್ನು ನೋಡ್ಬೋದು. ಕೆಲವೊಬ್ಬರು ನೋಡಿರೋ ಹಾಗಿಲ್ಲ. ಹಾಗಾಗಿ ಮೊದಲನೇ ಪುಟ ನೋಡಿ. ಮೊದಲನೇ ಫೋಟೋದಲ್ಲಿ ಕಣ್ಣುಗಳು ತೀರ ಬಿಳಿಚಿಕೊಂಡಿರುವುದು ಮತ್ತು ಉಬ್ಬಸ. ಕಣ್ಣುಗಳ ಕೆಳಗೆ ಏನಾಗಿರುತ್ತೆ ಅಂದರೆ ಉಬ್ಬಸವಾಗಿರುತ್ತವೆ, ಅಂದರೆ ಒಂದು ಬಾವು ರೀತಿಯಾಗಿ ಬೆಳೆದಿರುತ್ತೆ. ಮತ್ತು ಬಿಳಿಚಿಕೊಂಡಿರುವುದಂದ್ರೆ ಚರ್ಮ ಏನಾಗಿದೆ ಅಂದರೆ ಕೆಳಗೆ ಬಿದ್ದಿರುವ ಹಾಗೆ ನಿಮಗೆ ಒಂದು ಗರ್ಭಿಣಿಯರಿಗೆ ಒಂದು ಅನಿಸುತ್ತೆ. ಅಂದ್ರೆ ಅದು ಉಬ್ಬಸವಾಗಿ ಮತ್ತು ಕಣ್ಣು ಬಿಳಿಚಿದ ಥರ ಕಾಣಿಸುತ್ತೆ. ಅದು ಒಂದು ಅಪಾಯದ ಸಂಕೇತ ಅಂತ ಹೇಳಬಹುದು. ನೆಕ್ಸ್ಟ್ ಬಂದಿಟ್ಟು ಪ್ರವಾಸ ಪೂರ್ವ ಅಥವಾ ಪ್ರವಾಸದ ನಂತರ ಅವಧಿಯಲ್ಲಿ ಅಧಿಕ ಜ್ವರ ಅಂದ್ರೇನು, ಒಂದು ಗರ್ಭಿಣಿಯ ಒಂದು ಹೆರಿಗೆ ಸಮಯದಲ್ಲಿ ಅಂದ್ರೇನು ಹೆರಿಗೆ ಒಂದು ನೋವುಗಳ ಕಾಣಿಸಿಕೊಂಡರೆ ಅಧಿಕ ಜ್ವರ ಉಂಟಾದರೆ ಕೆಲವೊಬ್ಬರು ಮನೆಯಲ್ಲೇ ಆಗಲಿ ಅಂತ ಬಿಡ್ತಿರ್ತಾರೆ, ಹಾಗೆ ಬಿಡಬಾರ್ದು. ಅಂದರೆ ಕೆಲವೊಬ್ಬರು ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಮನೆಯಲ್ಲಿಯೇ ಒಂದು ಡಿಲೆವರಿಗಳನ್ನು ಮಾಡಿಸ್ಕೊತಿದ್ರು. ಬಟ್ ಈಗಿನ ಕಾಲದಲ್ಲಿ ಆ ಥರ ಇಲ್ಲ, ಹಾಸ್ಪಿಟ್ಲಿಗೆ ಕಡ್ಡಾಯವಾಗಿ ಹೋಗಲೇಬೇಕು. ನೋಡಿರಿ, ಅಧಿಕ ಜ್ವರ ಏನಾದರೂ ಗರ್ಭಿಣಿಯರಿಗೆ ಕಂಡರೆ ಅದು ಒಂದು ಅಪಾಯದ ಸಂಕೇತ. ಹಾಗಾಗಿ ಡಾಕ್ಟರನ್ನು ನೀವು ಭೇಟಿ ಮಾಡಬೇಕಾದ ಒಂದು ಇರುತ್ತೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಪ್ರವಾಸ ಪೂರ್ವ ಅಥವಾ ಪ್ರವಾಸದ ನಂತರ ರಕ್ತಸ್ರಾವ. ನೋಡಿ, ರಕ್ತಸ್ರಾವ ಒಂದು ಗರ್ಭಿಣಿಯ ಮಹಿಳೆಯಲ್ಲಿ ಒಂದು ರಕ್ತಸ್ರಾವ ಕಂಡು ಬಂದರೆ ಅವರು ಕೂಡ ಒಂದು ಇದು ಅಪಾಯದ ಸಂಕೇತ, ಇದು ಒಂದು ಚಿಕಿತ್ಸೆ ಪಡೆಯಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ತಲೆನೋವು, ವಾಂತಿ, ಕಾಲು ಊತ, ಮೂರ್ಛೆ ಇವುಗಳನ್ನು ಕಂಡರೆ, ಇವು ಏನಾದರೂ ಗರ್ಭಿಣಿಯರಲ್ಲಿ ಕಂಡರೆ ಇವು ಹೋಗಲೇಬೇಕು, ಅಪಾಯದ ಸಂಕೇತಗಳಿವು. ಒಂದು ಕಾಲು ಬಾಯ್ತಿರ್ತಾವು. ಕೆಲವೊಬ್ರು ಹೇಳ್ತಾರೆ ಒಂದು ಬಸ್ರಿನ ಮೇಲೆ ಕಾಲು ಬಾಯ್ತಾವಂತಿರ್ತಾರೆ. ಹಾಗಿರಲ್ಲ ಅದು. ಒಂದು ಡಾಕ್ಟರ್ನ ಒಂದು ನೀವು ಇದನ್ನು ಮಾಡಿಕೊಂಡ್ರೆ ಹೆಚ್ಚು BP ಹೆಚ್ಚು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಕಾಲೇನಾದರೂ ಬಾವಿದರೆ ಒಂದು BP ಕಡಿಮೆ ಇರುತ್ತೆ, ಇಲ್ಲ ಅಂದರೆ ಇನ್ನೊಂದು BP ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಡಾಕ್ಟರ್ನ ನಾವು ನೋಡಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ಹೆರಿಗೆಗೆ ನೋವಿನಗೂ ಮುನ್ನ ಒಂದು ನೀರಿನ ಚೀಲ ಒಡೆಯುವುದು ಅಂದ್ರೇನು, ಒಂದು ಗರ್ಭಿಣಿಯ ಸಮಯದಲ್ಲಿ ನೀರು ಜಾಸ್ತಿ ಹೋಗೋದಂತ ಹೇಳ್ತಾರೆ. ಒಂದು ಬ್ಲಡ್ ಬ್ಲೀಡ್ ಆಗೋಕ್ಕಿಂತ ಮುಂಚೆ ನೀರು, ಒಂದು ಪಾಪು ಬರೋ ಟೈಮಲ್ಲಿ ನೀರು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಒಂದು ನೀರು ಏನಾದರೂ ಒಂದು ಹೊರಗಡೆ ಬರುವ ಒಂದು ಸಿಚುವೇಶನ್ನ ಕಂಡರೆ ನೀವು ಅದು ಒಂದು ಅಪಾಯದ ಸಂಕೇತ, ನೀವು ಹೋಗಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು 12 ಗಂಟೆಗಳ ದೀರ್ಘಕಾಲ ಪ್ರಸವ ವೇದನೆ, ಮಗುವಿನ ಚಲನೆ ಕಡಿಮೆ ನಿಂತು ಹೋಗಿದ್ದರೆ ಒಂದು 12 ಗಂಟೆಗಳ ದೀರ್ಘಕಾಲ ಪ್ರಸವ ವೇದನೆ ನೋಡಿ ಇಲ್ಲಿ ಮಹಿಳೆಯರ ಕೇಳಿ ಇಲ್ಲಿ, ಇದು ಒಂದು ಕೆಲವೊಬ್ಬರು ಜನಕ್ಕೆ ಗೊತ್ತೇ ಆಗೋದಿಲ್ಲ. ಒಂದು 4 ಮಂತಿಂದ ಗರ್ಭಿಣಿಯರಿಗೆ ಒಂದು ಮಗುವಿನ ಮೂಮೆಂಟ್ ಚಾಲೂ ಆಗುತ್ತೆ. 4ರಿಂದ 5ನೇ ಮಂತಲ್ಲಿ ಮಗುವಿನ ಮೂಮೆಂಟ್ ಚಾಲೂ ಆಗುತ್ತೆ. ಅದು 9 ತಿಂಗಳ ನಂತರ ಕಂಟಿನ್ಯೂ ಆಗಿರುತ್ತೆ. ಹಾಗಾಗಿ ಮಗುವಿನ ಮೂಮೆಂಟ್ ಏನಾದರೂ ನಿಮಗೆ ಸ್ವಲ್ಪ ಹೊಟ್ಟೆ ಭಾರ ಅನಿಸೋದಾಗಲಿ ಮತ್ತು ಹೊಟ್ಟೆ ಬಿಗದಂಗೆ ಆಗುತ್ತೆ ಒಂದು ಗರ್ಭಿಣಿಯರಲ್ಲಿ ಒಂದು ಕಂಡು ಬರುವುದು ನೋಡಿದು ಒಂದು ಚಲನ, ಒಂದು ಮಗುವಿನ ಹೊಟ್ಟೆಯೊಳಗಿನ ಚಲನ ಕಡಿಮೆಯಾಗ್ತಾ ಹೋಗುತ್ತೆ. ಕಡಿಮೆಯಾದರೆ ಮತ್ತು ಒಂದು ಗೊತ್ತಾಗದೇ ಇರುವುದು, ನಿಮಗೆ ಗೊತ್ತಾದರೆ ಸುಮ್ಮಿರ್ಬೋದು, ಆರಾಮಾಗಿದ್ದೀರಂತ. ಅದೇನಾರ ಚಲನ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಇದು ಒಂದು ಅಪಾಯದ ಸಂಕೇತ ಅಂತಲೂ ಹೇಳ್ಬೋದು. ನೀವು ಹೋಗಲೇಬೇಕಾದ ಅಂದ್ರೇನು ಆಸ್ಪತ್ರೆಗೆ ಹೋಗಲೇಬೇಕಾದ ಅಪಾಯದ ಇವು ಎಲ್ಲವೂ ಸಂಕೇತಗಳು. ಹಾಗಾಗಿ ಮಹಿಳೆಯರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಹೋಗಲೇಬೇಕು. ನೋಡಿ ಫ್ರೆಂಡ್ಸ್, ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದೇ ರೀತಿಯಲ್ಲಿರುವ ಒಂದು ಮಾಹಿತಿಯ ಮಹಿಳೆಯರ ಮಾಹಿತಿಯನ್ನು ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.